ಈ ಕ್ಷೇತ್ರಕ್ಕೆ ಒಂದು ಇತಿಹಾಸ ಇದೆ. ಸಹ್ಯಾದ್ರಿಯಲ್ಲಿ ವಾಸಿಸಿದಂತ ಪರಶುರಾಮ ಕ್ಷತ್ರಿ ಎಂಬುವನನ್ನ ಕೊಂದು ಕಶ್ಯಪನಿಗೆ ಈ ಭೂಮಿಯನ್ನ ದಾನ ಮಾಡಿದ ಅಂತ ಹೇಳ್ತಾರೆ. ಇಲ್ಲಿ ಮೇಲೆ ಹೋದ್ರೆ ಗೋರಖ್ನಾಥ, ಯೋಗೀಶ್ವರ ಮಠ, ಕಾಶಿ ಕಾಳಭೈರವ ದೇವಸ್ಥಾನ, ಪರಶುರಾಮ ದೋಣಿ, ಸೀತಾಬಾವಿ ಮತ್ತೆ ಪಾಂಡವ ಗುಹೆ ಸಿಗ್ತಾವ ನಿಮಗೆ. ನಮಸ್ಕಾರ ಶರಣ ಶರಣಾರ್ಥಿ, welcome back to my YouTube channel. ನೀವು ಮಂಗಳೂರು ಅಂತ ಹೆಸರು ಕೇಳಕ್ಕೆ ನೆನಪಾಗೋದು ಅಲ್ಲಿರೋಂಥ ಕಡಲ ತೀರ, ಹಾಗೆ ಅಲ್ಲಿರೋಂಥ ದೇವಸ್ಥಾನಗಳು, ಅಲ್ಲಿ ನಡೆಯುವ ದೈವದ ಆಚರಣೆಗಳ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ನಾನಿವತ್ತು ಮಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಬಂದೀನಿ. ಈ ವಿಡಿಯೋದಲ್ಲಿ ನಿಮಗೆ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದು ದೇವಸ್ಥಾನದ ಮುಂಭಾಗ. ಇಲ್ಲಿಂದನೇ ನಾವು ದೇವಸ್ಥಾನದ ಒಳಗೆ ಹೋಗ್ಬೇಕು. ಈ ದೇವಸ್ಥಾನ ಬೆಟ್ಟದ ಮೇಲಿದೆ. ಇಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಅದೆಲ್ಲ ಇದೆ ಈ ಈ ದೇವಸ್ಥಾನಕ್ಕೂ. ಇದು ದೇವಸ್ಥಾನದ ಒಳಾಂಗಣ. ಇದು ಈ ದೇವಸ್ಥಾನ K S R T C bus stand ನಿಂತ್ರ ಒಂದೂವರೆ ಕಿಲೋಮೀಟರ್ ಆಗುತ್ತೆ ನಿಮಗೆ. ಅಲ್ಲಿ ಬ ಆಟೋದಲ್ಲೂ ಹೋಗ್ಬೋದು, ಬಸ್ ಇದೆ ಇಲ್ಲಿಗೆ ಬರ್ಲಿಕ್ಕೆ, ನಿಮ್ಗೇನು ತೊಂದರೆ ಇಲ್ಲ. ಇದು ಅದರ ಬೇರೆ ಮಂಗಳೂರಿನ ಹೃದಯ ಭಾಗದಲ್ಲಿದೆ ಈ ದೇವಸ್ಥಾನ, ಹಾಗಾಗಿ ನಿಮಗೇನು ದೂರ ಅನ್ಸಂಗಿಲ್ಲ ಇದು. ಈ ದೇವಸ್ಥಾನ ಮಂಜುನಾಥೇಶ್ವರ ದೇವಸ್ಥಾನ ದರ್ಶನಕ್ಕಿಂತ ಮುಂಚೆ ನಾವು ಈ ದೇವಸ್ಥಾನದ ಹಿಂಭಾಗದಲ್ಲಿರುವಂತ ಶ್ರೀ ಮಹಾಗಣಪತಿ ದೇವಸ್ಥಾನದ ದರ್ಶನ ಮಾಡಿಕೊಂಡು ಬರಬೇಕು. ಮಹಾಗಣಪತಿ ದೇವರ ದರ್ಶನ ಮಾಡಿಕೊಂಡು ನೀವು ಹೊರ ಬಂದ್ಮೇಲೆ ದೇವಸ್ಥಾನದ ಹಿಂಭಾಗ ಅಂದ್ರೆ ಮಂಜುನಾಥ ದೇವಸ್ಥಾನದ ಎಕ್ಸಾಕ್ಟ್ ಹಿಂಭಾಗನೇ ಒಂದು ದೇವ ದೇವಸ್ಥಾನ ಇದೆ. ಶ್ರೀ ಅಮ್ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಇದು. ನಿಮ್ ಎದುರಿಗೆ ಕಾಣ್ತಿದೆಯಲ್ಲ, ಇದು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಇದು. ಸ್ವಲ್ಪ ರಶ್ ಇರುತ್ತೆ ವೀಕೆಂಡ್ನಲ್ಲಿ ಬಂದ್ರೆ. ನಾನು ಸಂಡೇ ಬಂದಿರೋದ್ರಿಂದ ಸ್ವಲ್ಪ ರಶ್ ಇದೆ ಇದು. ಈ ದೇವಸ್ಥಾನ ಸುಮಾರು ಹತ್ತು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣ ಆಯಿತು ಅಂತ ಹೇಳ್ತಾರೆ ಈ ದೇವಸ್ಥಾನ. ಈ ದೇವಾಲಯದ ಮುಖ್ಯ ದೇವರು ಮಂಜುನಾಥ ಸ್ವಾಮಿ. ಅದು ಶಿವಲಿಂಗ ರೂಪದಲ್ಲಿದೆ. ಮೂರು ಮುಖಗಳು ಮತ್ತೆ ಆರು ತೋಳುಗಳನ್ನು ಹೊಂದಿದೆ. ನಿಮ್ಮ ಬಲಭಾಗದಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ದೇವಸ್ಥಾನ, ಶ್ರೀ ಕದ್ರಿ ಮಂಜುನಾಥ ದೇವಸ್ಥಾನ. ನಾನೀಗ ದೇವಸ್ಥಾನದ ಒಳಕ್ಕೆ ಹೋಗ್ತೀನಿ. ಹೋಗಿ ಅಲ್ಲಿರೋಂಥ ಮಂಜುನಾಥನ ದರ್ಶನ ಮಾಡ್ಕೊಂಡು ಹೊರಗೆ ಬರ್ತೀನಿ. ಇದು ದೇವಸ್ಥಾನದ ಒಳಗೆ ಹೋಗೋ ದಾರಿ. ನೀವು ಮಂಜುನಾಥ ಸ್ವಾಮಿ ದೇವರ ದರ್ಶನ ಮಾಡಿಕೊಂಡು ದೇವಸ್ಥಾನದಿಂದ ಹೊರಗೆ ಬಂದ್ರೆ ಎಡಭಾಗದಲ್ಲಿ ನಿಮಗೆ ಇಲ್ಲಿ ತೀರ್ಥ ಕೆರೆಗಳು ಅಂತ ಸಿಗುತ್ತೆ. ಸ್ವಲ್ಪ ಮೆಟ್ಲು ಹತ್ಕೊಂಡು ಮೇಲೆ ಹತ್ಬೇಕು. ಇಲ್ಲಿ ಹತ್ಕೊಂಡ ಮೇಲೆ ನಿಮಗೆ ಇಲ್ಲಿ ಸಿಗೋದು ಸಪ್ತ ತೀರ್ಥಗಳು ಸಿಗುತ್ತೆ ನಿಮಗೆ. ನೋಡಿ, ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಇದೇ ಸಪ್ತ ತೀರ್ಥಗಳು. ಸಪ್ತ ತೀರ್ಥಗಳಲ್ಲಿ ಸ್ನಾನ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ.
ಈ ಕ್ಷೇತ್ರಕ್ಕೆ ಒಂದು ಇತಿಹಾಸ ಇದೆ. ಸಹ್ಯಾದ್ರಿಯಲ್ಲಿ ವಾಸಿಸಿದಂತ ಪರಶುರಾಮ ಕ್ಷತ್ರಿ ಎಂಬುವನನ್ನ ಕೊಂದು ಕಶ್ಯಪನಿಗೆ ಈ ಭೂಮಿಯನ್ನ ದಾನ ಮಾಡಿದ ಅಂತ ಹೇಳ್ತಾರೆ. ಕ್ಷತ್ರಿಯನ್ನ ಕೊಂದ ನಂತರ ಪರಶುರಾಮ ಶಿವನಲ್ಲಿ ಪ್ರಾರ್ಥಿಸಿ ವಾಸಿಸಲು ಒಂದು ಸ್ಥಳಕ್ಕಾಗಿ ಮನವಿ ಮಾಡ್ತಾನೆ. ಶಿವನು ಅವನಿಗೆ ಕದ್ರಿವನ ಎಂಬ ಹೊಸ ಸ್ಥಳವನ್ನ ಆಶ್ರಯ ಪಡೆಯುವಂತೆ ನಿರ್ದೇಶಿಸ್ತಾನೆ ಶಿವ. ಭಗವಂತನ ಮಾತುಗಳನ್ನ ಪಾಲಿಸಿದ ಪರಶುರಾಮ ಏನ್ ಮಾಡ್ತಾನೆ ಅಂದ್ರೆ, ಸಾಗರ ರಾಜನೊಂದಿಗೆ ಅಪಾರ ಹೋರಾಟದ ನಂತರ ಕದ್ರಿ ಬೆಟ್ಟಗಳ ಬಳಿ ತಾನು ಆಕ್ರಮಿಸಿಕೊಂಡಿದ್ದ ಸ್ಥಳವನ್ನ ಪಡೆದುಕೊಂಡು ಮಂಜುನಾಥನಿಗಾಗಿ ಕದ್ರಿಯನ್ನ ಸ್ಥಾಪಿಸ್ತಾನೆ. ನಂಗೆ ಸಮಯದ ಅಭಾವ ಇರೋದ್ರಿಂದ ಸಪ್ತ ತೀರ್ಥಗಳಲ್ಲಿ ಸ್ನಾನ ಮಾಡಕ್ ಆಗ್ಲಿಲ್ಲ. ಆದ್ರೆ ಆ ತೀರ್ಥಗಳನ್ನ ಪ್ರೋಕ್ಷಣೆ ಮಾಡ್ಕೊಂಡೆ. ಸಪ್ತ ತೀರ್ಥಗಳಿಂದ ಮುಂದೆ ಬಂದ್ರೆ ನಿಮಗೆ ಇಲ್ಲೊಂದು ಗೋಮುಖ ಗಣಪತಿ ದೇವಸ್ಥಾನ ಸಿಗುತ್ತೆ. ಇದನ್ನ ನೈಸರ್ಗಿಕ ಬುಗ್ಗೆಯ ದೇವಾಲಯ ಅಂತಾನು ಕರೀತಾರೆ.
ಇಲ್ಲಿ ಜನರಲ್ಲಿ ಒಂದು ನಂಬಿಕೆ ಇದೆ, ಈ ಬುಗ್ಗೆಯಿಂದ ಬರೋ ನೀರು ಕಾಶಿಯ ಭಗೀರಥ ನದಿಯ ನೀರು ಅಂತಾನು ಹೇಳ್ತಾರೆ. ಆದ್ದರಿಂದ ಇದಕ್ಕೆ ಕಾಶಿ ಭಗೀರಥ ತೀರ್ಥ ಅಂತಾನು ಹೇಳ್ತಾರೆ ಇದನ್ನ. ಇದು ನೋಡಿ, ಇಲ್ಲಿಂದ ದೇವಸ್ಥಾನ ಈ ತರ ಕಾಣಿಸುತ್ತೆ. ಇದೇ ನೋಡಿ, ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಅಲ್ಲಿ ನೀರು ಬರುತ್ತೆ. ಅದು ಇದೇ ನೀರು ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಬುಗ್ಗೆ ರೂಪದಲ್ಲಿ ಬರುತ್ತೆ. ಈ ನೀರಿನ ಬುಗ್ಗೆಯಲ್ಲಿ ಬರೋ ನೀರನ್ನ ಅಲ್ಲೇ ಇಟ್ಟಿರೋಂಥ ಒಂದು ಸ್ಟೀಲ್ ಅಥವಾ ತಾಮ್ರದ ಚೊಂಬಿನಲ್ಲಿ ಆ ನೀರನ್ನ ಹಿಡಿದು ಮೇಲೆ ದೇವಸ್ಥಾನ ಇದೆ, ಒಂದು ಶಿವಲಿಂಗ ಇದೆ. ಇಲ್ಲಿ ಹೋಗ್ತಿದ್ದಾರೆ ನೋಡಿ, ನಮ್ಮ ಮುಂದೆ ಒಂದು ಹುಡುಗ ಹೋಗ್ತಿದ್ದಾನೆ. ಅಲ್ಲಿ ಹೋಗಿ ಆ ಶಿವಲಿಂಗಕ್ಕೆ ಆ ನೀರನ್ನ ಅಭಿಷೇಕ ಮಾಡ್ತಾರೆ. ನಾನು ಒಂದು ತಂಬಿಗೆಯಲ್ಲಿ ನೀರು ತುಂಬ್ಕೊಂಡೋಗಿ ಆ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಬಂದೆ. ಅಲ್ಲಿರೋ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ ಮೇಲೆ ವಾಪಸ್ ಬಂದ್ರೆ ಇಲ್ಲೊಂದು ಮತ್ತೊಂದು ದೇವಸ್ಥಾನಕ್ಕೆ ಹೋಗ್ಬೋದು. ಆಂಜನೇಯ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ಮೇಲೆ ಹೋದ್ರೆ ಗೋರಖ್ನಾಥ, ಯೋಗೀಶ್ವರ ಮಠ, ಕಾಶಿ ಕಾಳಭೈರವ ದೇವಸ್ಥಾನ, ಪರಶುರಾಮ ದೋಣಿ, ಸೀತಾಬಾವಿ ಮತ್ತೆ ಪಾಂಡವ ಗುಹೆ ಸಿಗ್ತಾವ ನಿಮಗೆ. ಹೀಗೆ ಹೋಗ್ಬೇಕು ಮೇಲೆ. ಒಂದು ಇಪ್ಪತ್ತು ಮೀಟರ್ ಮೆಟ್ಗಳು ಹತ್ಕೊಂಡು ಬಂದ್ರೆ ನಿಮಗೆ ಇಲ್ಲಿ ಮುಂದೆ ಹೋದ್ರೆ ನಿಮ್ಮ ಬಲಭಾಗದಲ್ಲಿ ಸಿಗೋದೇ ಹನುಮಾನ್ ಸ್ಟ್ಯಾಚು ಸಿಗುತ್ತೆ, ಹನುಮಾನ್ ಮೂರ್ತಿ ಸಿಗುತ್ತೆ. ನೋಡಿ, ಇಷ್ಟ್ ಇಷ್ಟು ಎತ್ತರವಾಗಿರುವಂತ ಹನುಮಾನ್ ಮೂರ್ತಿ ಇದೆ. ಈ ಹನುಮಾನ್ ಮೂರ್ತಿಯ ದರ್ಶನ ಮಾಡಿಕೊಂಡು ಮತ್ತೆ ನಮ್ಮ ಎಡಭಾಗದಲ್ಲಿ ಬಂದ್ರೆ ಹನುಮಾನ್ ದೇವಸ್ಥಾನ ಇದೆ ಒಳಗೆ. ಇದು ದೇವಸ್ಥಾನ, ಹನುಮಾನ್ ದೇವಸ್ಥಾನ. ಇದ್ರ ಹೋಗಿ ನಾನು ದರ್ಶನ ಮಾಡ್ಕೊಂಡ್ ಬರ್ತೀನಿ ದೇವಸ್ಥಾನದೊಳಗೆ ಹೋಗಿ. ಹನುಮಾನ್ ದೇವರ ದರ್ಶನ ಮಾಡ್ಕೊಂಡು ಹೊರ ಬಂದ್ಮೇಲೆ ಹೀಗೆ ಮೆಟ್ಲುಗಳು ಕಾಣಿಸುತ್ತಲ್ಲ, ಹೀಗೆ ಮುಂದೆ ಹೋದ್ರೆ ಇಲ್ಲಿ ಗೋರಖ್ನಾಥ್ ಮಠ, ಯೋಗೀಶ್ವರ ಮಠ, ಕಾಶಿ ಕಾಳಭೈರವ ಮಠಗಳು ಸಿಗುತ್ತೆ. ನನಗೆ ಸಮಯದ ಅಭಾವದಿಂದ ಹೋಗಕ್ಕಾಗ್ಲಿಲ್ಲ, ಹಾಗಾಗಿ ವಾಪಸ್ ಬಂದೆ ನಾನು, ಅಲ್ಲಿಗೆ ಹೋಗ್ಲಿಲ್ಲ. ಇದನ್ನ ಹೋದ್ರೆ ಹಂಗೆ ಬೆಟ್ಟ ಇದೆ ಮೇಲೆ ಹೋಗ್ತಾ ಹೋಗ್ತಾ. ಈಗ ನಾನು ವಾಪಸ್ಸು ದೇವಸ್ಥಾನ ಕಡೆ ಹೋಗ್ತಿದ್ದೀನಿ, ಮಂಜುನಾಥ್ ದೇವಸ್ಥಾನ ಕಡೆ ಡೌನಿಗೆ. ಹೀಗೆ ಕೆಳಗಿಳಿದು ಬಂದ್ರೆ ನಿಮ್ಗೆ ಎದುರಿಗೆ ಕಾಣಿಸ್ತಿರೋದೇ ಮಂಜುನಾಥ ದೇವಸ್ಥಾನ. ಆಲ್ರೆಡಿ ದರ್ಶನ ಮಾಡ್ಕೊಂಡು ಹೊರಗೆ ಬಂದಿದ್ದೀನಿ.
ಅಂದ್ರೆ ದೇವಸ್ಥಾನ ಮುಂಭಾಗದಿಂತ್ರ ಎಂಟ್ರಿ ಇಲ್ಲ, ಇದು ಹಿಂಭಾಗದಿಂತ್ರ ಬಂದು ಅಲ್ಲಿ ಗಣಪತಿ ದೇವಸ್ಥಾನ, ದುರ್ಗಾ ಪರಮೇಶ್ವರಿ ದೇವ ದೇವರ ದರ್ಶನ ಮಾಡ್ಕೊಂಡು ಆಮೇಲೆ ಮಂಜುನಾಥ ದೇವಸ್ಥಾನಕ್ಕೆ ದರ್ಶನಕ್ಕೆ ಬರ್ತಾರೆ ಆಲ್ಮೋಸ್ಟ್ ಎಲ್ಲರೂ. ಈ ದೇವಸ್ಥಾನ ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ, ಹಾಗೆ ಸಾಯಂಕಾಲ ನಾಲ್ಕರಿಂದ ರಾತ್ರಿ ಎಂಟು ಗಂಟೆವರೆಗೂ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇರುತ್ತೆ ಈ ದೇವಸ್ಥಾನದಲ್ಲಿ. ಇದಿಷ್ಟು ನಾನು ಇಲ್ಲಿವರೆಗೂ ಮಾಹಿತಿ ಕೊಟ್ಟಿದ್ದು ಕದ್ರಿ ಮಂಜುನಾಥ ದೇವಸ್ಥಾನದ ಬಗ್ಗೆ. ಮತ್ತೊಂದು ನನ್ನ ವಿಡಿಯೋದಲ್ಲಿ ನಿಮಗೆ ಮಂಗಳೂರಿನ ಮತ್ತೊಂದು ಪ್ರಖ್ಯಾತ ದೇವಸ್ಥಾನದ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.